ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೊಂದು vloge ಏನಪ್ಪ ಅಂತ ಅಂದರೆ ಯುಗಾದಿ ಹಬ್ಬದ ದಿನದ ವ್ಲಾಗು. ನಾನು ಹೇಗೆಲ್ಲ ಪೂಜೆ ಮಾಡಿದ್ದೀನಿ, ಹೇಗೆಲ್ಲ ಅಡುಗೆಗಳನ್ನ ಮಾಡಿದ್ದೀನಿ ಅನ್ನೋದನ್ನು ನೋಡ್ಕೊಂಬನ್ನಿ, ಓಕೆನಾ? ನಾನಿವತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೈಟ್ ಟೈಮ್ ಆದ್ರೂ ಎಲ್ಲ ಕೆಲಸನೂ ಮುಗಿಸಿರ್ತೀನಿ, ಆದ್ರೂ ಮಾರ್ನಿಂಗ್ ಒಂದ್ಸಲ ಎಲ್ಲ ಕೆಲಸನೂ ಮಾಡಿದ್ರೆ ಸಮಾಧಾನ ಅಂತ ಅನಿಸುತ್ತೆ. ಯಾವ ಕೆಲಸ ಆಗಿದೆಯೋ ಬಿಟ್ಟಿದೆಯೋ ಅದು ಗೊತ್ತಿಲ್ಲ, ಪೂಜೆ ಒಂದು ಮಾಡಿದ್ರೆ ನೆಮ್ಮದಿಯಾಗಿ ನಡ್ಸ್ಕೊಂಬಿಟ್ರೆ ಅದಂತೂ ತುಂಬ ಅಂದರೆ ತುಂಬ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಅದಕ್ಕೆ ಎಲ್ಲ ಕೆಲಸನೂ ನಾನು ಮಾಡಿಬಿಟ್ಟು ಫಸ್ಟು ಪೂಜೆನ ಮುಗಿಸ್ಕೊಂಬಿಡ್ತೀನಿ. ಅದಕ್ಕೆ ನೈವೇದ್ಯಕ್ಕೆ ಅಂತೆಲ್ಲ ಏನೂ ಮಾಡೋದಕ್ಕೆ ಹೋಗೋದಿಲ್ಲ, ಹಣ್ಣು ಕಾಯಿ ಅದೇ ಒಡ್ಕೊಂಬಿಡ್ತೀನಲ್ವ, ಅದರಿಂದ ನಾನು ಪೂಜೆನ ಫಸ್ಟು ಮುಗಿಸ್ಕೊಂಬಿಡ್ತೀನಿ. ನನಗೆ ಪೂಜೆ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಪೂಜೆ ಎಲ್ಲ ಬೆಳಗ್ಗೆ ಆದಷ್ಟು ಬೆಳಗಿನ ಟೈಮೇ ಮುಗಿಸ್ಕೊಂಬಿಡ್ತೀನಿ. ಒಂದೊಂದು ಸಲ ಅಷ್ಟೇ ಈವ್ನಿಂಗ್ ಆಗುತ್ತೆ, ಅದು ನಾನು ರಜೆ ಇತ್ತು ಅಂತಂದರೆ ಮಾತ್ರನೇ ಈವ್ನಿಂಗ್ ಆಗುತ್ತೆ. ನಾನಿಲ್ಲಿ ತರಕಾರಿನೆಲ್ಲ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಪ್ಪ ಅಂತ ಅಂದರೆ ಒಂದೇ ಸಲ ನಾನು ಎಲ್ಲ ತರಕಾರಿಗಳನ್ನ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂತ ಅಂದರೆ ಯಾವ್ಯಾವ ಅಡುಗೆಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನೋಡಿಕೊಂಡು ಫಸ್ಟೆಲ್ಲ ತೆಗೆದಿಟ್ಕೊಂಡು ನಾನು ಕಟ್ ಮಾಡ್ಕೋತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಬಾಳೆಕಾಯಿನ ಎರ್ಕೊಂಡು ನೀಟಾಗಿ ಅದನ್ನು ಸಿಪ್ಪೆನ ಬಿಡಿಸ್ಕೊಂಡು ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಕಾಳು ಪಲ್ಯಕ್ಕೆ ಅಂತ ಹೇಳಿಬಿಟ್ಟು. ಇದನ್ನು ಒಂದು ಟ್ರಿಕ್ ನೀವು ನೋಡ್ತಾ ಇರ್ಬೋದು, ಅರ್ಶಿನ ಮತ್ತು ನೀರು, ಸ್ವಲ್ಪ ಸಾಲ್ಟು ಮೂರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಬಾಳೆಕಾಯಿ ಏನಿರುತ್ತೆ ನೋಡಿ ಕಟ್ ಮಾಡಿರೋದು, ಆವಾಗ ಹಾಕಿದ್ರೆ ಎಷ್ಟೊತ್ತು ಇಟ್ಟರೂ ಆ ಕಲರ್ ಚೇಂಜ್ ಆಗೋದಿಲ್ಲ, ಓಕೆನಾ? ಯಾವಾಗಲೇ ಬಾಳೆಕಾಯಿ ಗೊಜ್ಜು ಮಾಡಬೇಕಾದ್ರೂ ಅಷ್ಟೇ, ನೀವು ವೆಜ್ ಆಗಲಿ ನಾನ್ ವೆಜ್ ಆಗಲಿ ಬಾಳೆಕಾಯಿ ಸಿಪ್ಪೆನ ಎರ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಕಹಿ ಕಹಿ ಥರ ನಿಮಗೆ ಅದು ಇದಾಗ್ಬಿಡುತ್ತೆ, ಕಿರ್ಕೈ ಅಂತ ಹೇಳ್ತೀವಿ, ಅದು ತಿನ್ನುವಾಗ ಗೊತ್ತಾಗ್ಬಿಡುತ್ತೆ. ಅದರಿಂದ ಸಿಪ್ಪೆನ ಎರ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಸಿಪ್ಪೆ ಅಂತ ಅಂದರೆ ಫುಲ್ಲು ಸಿಪ್ಪೆ ಅಲ್ಲ, ನಾನು ಲೈಟ್ ಲೈಟಾಗಿ ಎರ್ದಿದ್ದೆ ನೋಡಿ, ಆ ಥರ ಎರ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಯಾವ್ಯಾವ ಥರ ತರಕಾರಿ ಬೇಕು, ಯಾವ್ಯಾವ ಅಡುಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ಎಲ್ಲದನ್ನು ನಾನು ನೈಟೇ ಪ್ರಿಪೇರ್ ಮಾಡ್ಕೊಂಬಿಡ್ತೀನಿ. ಅಂತ ಅಂದರೆ ನೈಟೇ ಯೋಚನೆ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯೋಚನೆ ಮಾಡಿ ಇಟ್ಕೊಂಡು ಏನೇನು ತರಕಾರಿ ಇದೆ ಏನೇನಿದೆ ಇಲ್ಲ ಅಂತ ಅಂದ್ಕೊಂಡು ನಾನು ನೈಟೇ ಥಿಂಕ್ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಅದಕ್ಕೆ ಪ್ರಿಪ್ರೇಷನ್ನ ನಾನು ಮಾಡ್ಕೋತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈರುಳ್ಳಿನ ನಾನು ಕಟ್ ಮಾಡಿ ನೀರಿಗೆ ಹಾಕಿದ್ದೀನಿ ಅಲ್ವಾ, ಇದು ಒಂದು ಟ್ರಿಕ್ಕು.
ಈರುಳ್ಳಿನ ಎಷ್ಟು ಸಣ್ಣದಾಗಿ ಕಟ್ ಮಾಡ್ಬೋದು ಅಲ್ವಾ? ಸಣ್ಣದಾಗಿ ಕಟ್ ಮಾಡ್ತಾಯಿದ್ರೆ ಕಣ್ಣಲ್ಲಿ ನೀರು ಬರ್ತಾನೆ ಇರುತ್ತಲ್ವ? ನೀರು ಬರಬಾರ್ದು ಕಣ್ಣಲ್ಲಿ ಅಂತ ಅಂದರೆ ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ ಈರುಳ್ಳಿನ ಎಷ್ಟು ಬೇಕಷ್ಟು ಕಟ್ ಮಾಡ್ಕೋಬೋದು, ಏನು ಕಣ್ಣುರಿಯೋದು ಏನೂ ಬರೋದಿಲ್ಲ. ಮತ್ತು ನಾನಿಲ್ಲಿ ಒಬ್ಬಟ್ಟಿಗೆ ಕಾಳನ್ನ ಬೇಯಿಸ್ಕೊಳ್ಳೋಕೆ ಇಡ್ತಾ ಇದ್ದೀನಿ. ಕಡಲೆಬೇಳೆನ 1.5 ಕಪ್ ಹಾಕಿದ್ದೀನಿ. ಅರ್ಧ ಕಪ್ಪು ನಾನು ಪಲ್ಯಕ್ಕೆ ಅಂತ ಎತ್ಕೊಂಡ್ಬಿಡ್ತೀನಿ ಬೆಂದಾದಮೇಲೆ. 1 ಕಪ್ ಏನಿದೆ ಅದರಲ್ಲಿ ನಾನು ಕಡಲೆಬೇಳೆ ಒಬ್ಬಟ್ಟನ್ನ ನಾನು ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೇ ಮಾಡ್ತೀನಿ, ಯಾಕಂತಂದರೆ ಜಾಸ್ತಿ ಯಾರೂ ತಿನ್ನಲ್ಲ. ಅದರಿಂದಾಗಿ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಕುಕ್ಕರಲ್ಲಿ 3 ವಿಷಲ್ ಬರೋವರೆಗೂ ಕೂಗಿಸ್ಕೊಳ್ಳೋದಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಅದಾದ ನಂತರ ನಾನು ಇವಾಗ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲೆಕೋಸನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದಕ್ಕೆ ಒಂದು ಬೋಸಿನೋ ಅಥವಾ ಸ್ಟೀಲ್ ಪಾತ್ರೆನೋ ಏನೋ ತೊಗೊಂಡು ನಾನು ಅದಕ್ಕೆ ನೀರು ಹಾಕ್ಬಿಟ್ಟು ಕಾಯೋದಕ್ಕೆ ಇಟ್ಕೊತೀನಿ. ಯಾಕಂತಂದರೆ ಕುಕ್ಕರಲ್ಲಿ ಬೇಯಿಸಿದ್ರೆ ಅದು ಜಾಸ್ತಿ ಬೆಂದೋಗ್ಬಿಡುತ್ತೆ, ಒಂದು ವಿಷಲ್ ಆದರೂ ಕೂಡ ಜಾಸ್ತಿನೇ ಬೆಂದೋಗ್ಬಿಡುತ್ತೆ. ಆದ್ದರಿಂದ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಸ್ವಲ್ಪ ರುಚಿನ ಆ್ಯಡ್ ಮಾಡಿಬಿಟ್ಟು ಒಂದು 5 ನಿಮಿಷ ನೀರು ಕುದಿದ ಮೇಲೆ ಅದನ್ನು ಎಲೆಕೋಸು ಏನಿರುತ್ತೆ ನೋಡಿ ಹಚ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ಎಲೆಕೋಸನ್ನ ನಾವು ಒಳಗಡೆ ಹಾಕ್ಕೊಂಡು ಇಟ್ಕೊಂಡ್ರೆ ಒಂದು 10 ನಿಮಿಷದಲ್ಲಿ ಬೆಂದೇ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಪಾತ್ರೆನಲ್ಲೇ ಮಾಡ್ಕೋತಾ ಇದ್ದೀನಿ, ಕುಕ್ಕರಲ್ಲೆಲ್ಲ ಜಾಸ್ತಿ ಬೆಂದೋಗ್ಬಿಡುತ್ತೆ, ಪಲ್ಯ ಚೆನ್ನಾಗಿ ಆಗಲ್ಲ ಅಂತ ಹೇಳಿಬಿಟ್ಟು. ನೀವು ನೋಡ್ತಾ ಇರ್ಬೋದು, ಒಂದು ಕಡೆ ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಪಲ್ಯಕ್ಕೆ ಎಲೆಕೋಸನ್ನ ಬೇಯೋದಕ್ಕೆ ಇಟ್ಟಿದ್ದೀನಿ, ಮತ್ತೊಂದು ಕಡೆ ಏನು ಮಾಡ್ಕೋತಾ ಇದ್ದೀನಿ ನಾನು ಅಂತ ಅಂದರೆ ಕಣಕ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಬೇಕಲ್ವ, ಒಬ್ಬಟ್ಟಿಗೆ ಬೇಕಲ್ವ, ನಾನು ಆಲ್ರೆಡಿ ಒಬ್ಬಟ್ಟು ಡೀಟೇಲಾಗಿ ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ. ನೀವು ಇಂಟ್ರೆಸ್ಟ್ ಇತ್ತು, ಫ್ರೀ ಇದ್ದು ಅಂತ ಅಂದರೆ ಹೋಗಿ ಒಂದು ಸಲ ಚೆಕ್ಔಟ್ ಮಾಡಿ. ಇಲ್ಲಿ ಕಡಲೆಬೇಳೆ ಒಬ್ಬಟ್ಟಿಗೆ ನಾನು ರವೆ ಮತ್ತು ಮೈದಾ ಹಿಟ್ಟನ್ನ ಎರಡನ್ನೂ ಹಾಫ್ ಹಾಫ್ ಕ್ವಾಂಟಿಟಿನಲ್ಲಿ ತೊಗೊಂಡು ಹಾಕೋತೀನಿ. ಯಾಕಂತ ಅಂದರೆ ಮೆಷರ್ಮೆಂಟು ನಾವು ಹೇಗೆ ಕರೆಕ್ಟಾಗಿ ಮಾಡ್ತೀವೋ ಅದ್ರ ಮೇಲೆ ತಿಂಡಿಗಳಾಗಿರ್ಬೋದು, ಯಾವುದೇ ಅಡುಗೆ ಆಗಿರ್ಬೋದು ತುಂಬ ಚೆನ್ನಾಗಿ ಬರುತ್ತೆ. ಮೇಯ್ನು ಮೆಷರ್ಮೆಂಟು. ನಾನು ಸ್ವಲ್ಪ ದಿನದಿಂದ ಅಲ್ಲ, ಸ್ವಲ್ಪ ವರ್ಷಗಳಿಂದನೇ ನಾನು ಅಡುಗೆ ಮಾಡ್ತಿರೋದ್ರಿಂದ ನನಗೆ ಕಣ್ಣಳತೆಲೇ ಗೊತ್ತಾಗ್ಬಿಡುತ್ತೆ. ಊರ ಕಡೆ ಎಲ್ಲ ಹೇಳ್ತಾರಲ್ಲ ನೋಡಿ, ಕಣ್ಣ ಮುಕ್ಕಿದ್ರೆ ನೀರು ತರ್ತಾರೆ ಅಂತ ಅಂದ್ಬಿಟ್ಟು, ಆ ಥರ ಕಣ್ಣಳತೆನಲ್ಲೇ ಸ್ವಲ್ಪ ಗೊತ್ತಾಗುತ್ತೆ. ಅದರಿಂದ ನಾನು ಇದು ಮಾಡ್ಕೊಂಬಿಡ್ತೀನಿ. ನಾನಿಲ್ಲಿ ಕಾಳುಗೊಜ್ಜು, ನಾವು ಕಾಳುಗೊಜ್ಜು ಅಂತ ಕರಿತೀವಿ ನಮ್ಮ ಕಡೆ, ಆ ಕಾಳುಗೊಜ್ಜಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಗೋಡಂಬಿ, ಕಾಯಿ ತುರಿ. ಅದಾದಮೇಲೆ ನೀವು ಯೋಚನೆ ಮಾಡ್ಬೋದು, ಚಕ್ಕೆ ಲವಂಗ ಎಲ್ಲನ ಹಾಕ್ಕೊಂಡು ಇದನ್ನು ನಿಮಗೆ ಆದಷ್ಟು ಫೈನ್ ಪೇಸ್ಟ್ ಬೇಕು ಅಂತಂದ್ರೂ ರುಬ್ಕೋಬೋದು. ಆದಷ್ಟು ಫೈನ್ ಪೇಸ್ಟ್ಗಿಂತ ಸ್ವಲ್ಪ ತರಿ ತರಿಯಾಗಿ ಮೀಡಿಯಮ್ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಟ್ರಸ್ಟ್ ಮೀ ಗೈಸ್, ಅದು ಹೆಂಗೆ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ಯಾವ ನಾನ್ ವೆಜ್ಜು ಇರೋದಿಲ್ಲ ಅದ್ರ ಮುಂದೆಗಡೆ, ಆ ಥರ ತುಂಬ ಚೆನ್ನಾಗಾಗತ್ತೆ. ಒಟ್ಟೊಟ್ಟಿಗೆ ಎಲ್ಲ ಕೆಲಸನೂ ಆಗಿಬಿಡಲಿ ಅಂತ ಅಂದ್ಬಿಟ್ಟು ನಾನು ಎಲ್ಲ ಕಡೆನೂ ಈ ಮನುಷ್ಯನಿಗಿರೋದೇ ಎರಡು ಕೈ, ಆದಷ್ಟು ಫಾಸ್ಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಮೆಣಸು, ಚಕ್ಕೆ, ಲವಂಗ ಎಲ್ಲ ಏನೇನು ಗೊಜ್ಜಿಗೆ ಐಟಮ್ ಬೇಕು ಅದನ್ನೆಲ್ಲ ಹಾಕ್ಕೊಂಡು ನಾನು ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನ ಎತ್ಕೊಂಡು ರುಬ್ಕೊಳ್ಳೋದಷ್ಟೇ ಇನ್ನು. ನೋಡ್ತಾ ಇರ್ಬೋದು ನೀವು, ಈ ಥರ ಹಾಕ್ಕೊಂಡು ರುಬ್ಕೋಬೇಕು. ಮತ್ತು ನನ್ನ ಕಾಯಿ ತುರಿ ಆಗಿರ್ಬೋದು ಎಲ್ಲನೂ ನಾವು ಒಂದು ಸಲ ತುರಿದಿಟ್ಕೊಂಡ್ರೆ ಅದು ನೀಟಾಗಿ ಆವಾಗಿಂದವಾಗ
నువ్వు బొకేతో వచ్చినప్పుడే నాకు అర్థమైంది, ఈ విషయం చెప్పడానికి నీకు 3 ఏళ్ళు పట్టిందని. ఇప్పుడైనా ఇస్తావా?
ಮಾಡೋದಕ್ಕೆ ಕಷ್ಟ ಆಗುತ್ತೆ. ಫಸ್ಟು ಪ್ರಿಪ್ರೇಷನ್ ಮಾಡಿಕೊಂಡು ಆನಂತರ ಪ್ರೊಸೀಜರ್ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಇದು ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಕಾಳುಗಳನ್ನು ನಾನು ನೆನೆಸಿಟ್ಕೊಂಡಿದ್ದೀನಿ ನೈಟೇ. ವಡೆ ಕಾಳಿಗಾಗಿರ್ಬೋದು, ಮತ್ತು ಹೆಸರು ಬೇಳೆ ಆಗಿರ್ಬೋದು, ಬಟಾಣಿ ಆಗಿರ್ಬೋದು, ಅದಾದಮೇಲೆ ಕಡಲೆಕಾಳಾಗಿರ್ಬೋದು. ನಿಮಗೆ ಬಟಾಣಿ ಕಾಣಿಸ್ತಿಲ್ಲ ಅಂತ ಅನಿಸುತ್ತೆ, ಅದನ್ನು ಹಾಕ್ಕೊಂಡೇ ಇದು ಮಾಡ್ಕೊಂಡಿದ್ದೀನಿ ನಾನು. ಕಾಳುಗೊಜ್ಜಿಗೆ ಮಸಾಲೆ ಕೂಡ ರೆಡಿ ಆಯಿತು. ಅದಾದ ನಂತರ ನಾನು ಎಲೆಕೋಸನ್ನ ಬೇಯಕ್ಕಿಟ್ಟಿದ್ನಲ್ಲ, ಅದು ಕೂಡ ಬೆಂದಿತ್ತು. ಅದನ್ನು ಎರಡೂ ಬಸ್ಕೊಂಡು ನಾನಿವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮ್ಯಾಟೊ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಕಾಳುಗೊಜ್ಜಿಗೆ ಪ್ರೊಸೀಜರ್ ಮಾಡ್ತಾ ಇರೋದು ನಾನು. ಇದಕ್ಕೆ ನಾನು ಕಡಲೆಕಾಳು ನೆನೆಸಿರೋದು, ಬಟಾಣಿ ನೆನೆಸಿರೋದು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ತರಕಾರಿ ನಾವು ಏನು ಕಟ್ ಮಾಡಿಟ್ಕೊಂಡಿದ್ದೆ ನೋಡಿ, ನಾನಿದಕ್ಕೆ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆ ಅಷ್ಟನ್ನು ನಾನು ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಬಾಳೆಕಾಯಿನ ನಾನು ಸಪ್ರೇಟಾಗಿ ಕಟ್ ಮಾಡಿಟ್ಟಿದ್ನಲ್ಲ ನೋಡಿ, ನೀವು ನೋಡ್ತಾ ಇರ್ಬೋದು. ಸೇಮ್ ನಾನು ಯಾವ ಕಲರಲ್ಲಿ ಕಟ್ ಮಾಡಿದ್ವಿ ನೋಡಿ, ಅದೇ ಕಲರಲ್ಲಿ ಇದೆ ಅಲ್ವಾ? ಇದೇ ಕಲರಲ್ಲಿ ಇರುತ್ತೆ. ನಾವು ಎಷ್ಟೊತ್ತವರೆಗೂ ಅಡುಗೆ ಮಾಡಿದ್ವಿ, ಒಂದು 2 ಅವರ್ಸ್ ಆದ್ರೂ ಇದು ತುಂಬ ಚೆನ್ನಾಗೇ ಇರುತ್ತೆ. ಅದಾದ್ಮೇಲೆ ಸ್ವಲ್ಪ ರುಚಿನ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡು ಸೈಡಲ್ಲಿ ಅದು ಬೇಯೋದಕ್ಕೆ ಇಟ್ಕೋಬೇಕು. ಅದು ಹಸಿ ಮಸಾಲೆ ಹಾಕಿಲ್ಲ ಅಲ್ವಾ, ಇನ್ನು ಸ್ವಲ್ಪ ತರಕಾರಿ ಕಾಳುಗಳು ಸ್ವಲ್ಪ ಬೇಯ್ಕೊಳ್ಳುತ್ತೆ, ಅಲ್ಲಿವರೆಗೂ ನಾವು ಬೇಯೋದಕ್ಕೆ ಇಟ್ಕೊಂಡು ನಾನು ಇನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ, ದ್ರಾಕ್ಷಿ, ಗೋಡಂಬಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಗೆಸ್ ಮಾಡಿ ನಾನು ಏನು ಮಾಡ್ತಾಯಿದ್ದೀನಿ? ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ ನಾನು. ಅದಕ್ಕೆ ದ್ರಾಕ್ಷಿ ಗೋಡಂಬಿನೆಲ್ಲನ ಹಾಕ್ಕೊಂಡು ಹುರ್ಕೊಂಡು ಸಪ್ರೇಟಾಗಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಅದೇ ತುಪ್ಪ ಏನಿತ್ತು ನೋಡಿ, ಅದೇ ಪಾತ್ರೆಗೆ ಸ್ವಲ್ಪನೇ ಸ್ವಲ್ಪ ಶಾವಿಗೆನ ಹಾಕ್ಕೊಂಡು ಅದನ್ನು ನೀಟಾಗಿ ಗೋಲ್ಡನ್ ಬ್ರೌನ್ ಆಗೋ ಥರ ಹುರ್ಕೋಬೇಕು. ಹುರ್ಕೊಳ್ಳೋದಕ್ಕೆ ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಯಾಕಂತಂದರೆ ನಾನು ದ್ರಾಕ್ಷಿ ಗೋಡಂಬಿ ಹಾಕಬೇಕಾದ್ರೇ ಅದು ತುಪ್ಪ ಜಾಸ್ತಿ ಕಾದಿತ್ತು ಅಂತ ಹೇಳ್ಬಿಟ್ಟು ಆಫ್ ಮಾಡಿಬಿಟ್ಟು ಹಾಗೆ ಕರ್ಕೊಂಡೆ. ಆಮೇಲೆ ನಾನು ಶಾವಿಗೆ ಎಲ್ಲ ಹಾಕಿಬಿಟ್ಟು ನಾನಿವಾಗ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡೆ. ನೀವು ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಕಾಳು ಕೂಡ ತರಕಾರಿ ಬೇಯ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಅನಿಸುತ್ತೆ ಅಲ್ವಾ? ಅದಕ್ಕೆ ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೇಲೇ ಮಾಡಿಟ್ಕೊತೀನಿ, ಯಾವುದೇ ಹೊರಗಡೆ ತರಲ್ಲ. ಎಮರ್ಜೆನ್ಸಿ ಇತ್ತು ಅಂತಂದರೆ ಮನೆಯಲ್ಲಿ ಖಾಲಿಯಾಗಿತ್ತು, ಎಮರ್ಜೆನ್ಸಿ ಇದ್ದಾಗ ಮಾತ್ರ ಯಾವಾಗಾದರೂ ಅಪರೂಪಕ್ಕೆ ತರ್ತೀನಿ, ತರಲ್ಲ ಅಂತ ಏನಿಲ್ಲ. ಮನೇಲೇ ಆದಷ್ಟು ಮನೆಯಲ್ಲೇ ಮಾಡ್ಕೊಂಡು ಇಟ್ಕೊತೀನಿ. 60:40 ಆ ಥರ ಮೆಷರ್ಮೆಂಟಲ್ಲಿ ನಾನು ಮಾಡ್ಕೊತೀನಿ. ಮತ್ತು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ವಿ ನೋಡಿ, ಆ ಮಸಾಲೆನ ಹಾಕ್ಕೊಂಡು ಆ ಮಸಾಲೆದು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡು, ಅದಾದ ನಂತರ ಅದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಎಷ್ಟು ಕ್ವಾಂಟಿಟಿ ಬೇಕು ನಿಮಗೆ, ಗೊಜ್ಜಿನ ತಿಕ್ನೆಸ್ ಯಾವ ಥರ ಬೇಕು ಅಂತ ಹೇಳಿಬಿಟ್ಟು ನೀವು ಹಾಕ್ಕೊಳ್ಬೋದು. ಅದಾದಮೇಲೆ ನಾನು ಕುಕ್ಕರ್ ವಿಷಲ್ನ ಮುಚ್ಚಿಬಿಟ್ಟು ಒಂದೆರಡು ವಿಷಲ್ ಬರೆಸ್ತೀನಿ, ಅಷ್ಟೇ ಸಾಕು, ತುಂಬ ಬೆಂದೋಗ್ಬಿಡುತ್ತೆ. ಅದಾದಮೇಲೆ ಪಕ್ಕದಲ್ಲಿ ಇವಾಗ ಕಡಲೆಬೇಳೆ ವಡೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಏನು ಜಾಸ್ತಿ ಏನು ಐಟಮ್ ಹಾಕಿಲ್ಲ, ಬೆಳ್ಳುಳ್ಳಿ, ಚಕ್ಕೆ, ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಮೇಲೆ ಹಾಕೋತೀನಿ ನಾನು. ಮೆಣಸು, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಅದನ್ನೆಲ್ಲ ಹಾಕ್ಕೊಂಡು ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಅದು ರುಬ್ಕೊಂಡು ಇಟ್ಕೊಂಡು ಕಾಳುಗಳನ್ನೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊತೀನಿ. ನಾನು ಒಂದು ಪಾವು ಅಥವಾ ಒಂದು ಬೌಲಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಗ್ರೈಂಡರಲ್ಲೆಲ್ಲ ರುಬ್ಕೊಳ್ಳೋದಕ್ಕೆ ಹೋಗಿಲ್ಲ, ಯಾಕಂತಂದರೆ ಸ್ವಲ್ಪ ಪ್ರಮಾಣದಲ್ಲಿ ಇತ್ತಲ್ವ, ಅದರಿಂದ ನಾನು ಗ್ರೈಂಡರಲ್ಲೆಲ್ಲ ರುಬ್ಕೊಳ್ಳೋಕೆ ಹೋಗಲಿಲ್ಲ. ಅದನ್ನು ರುಬ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದಾದಮೇಲೆ ನಾನಿಲ್ಲಿ ಪಾಯಸಕ್ಕೆ ಹಾಲು ಹಾಕ್ಬಿಟ್ಟು ಅದಾದ ನಂತರ ನೀವು ನೋಡಿದ್ರಿ ಅನಿಸುತ್ತೆ, ಏಲಕ್ಕಿ ಪೌಡರ್ನ ನಾನು ಹಾಕಿದ್ದೀನಿ. ಅದಾದಮೇಲೆ ದ್ರಾಕ್ಷಿ ಗೋಡಂಬಿ ಏನು ಹುರಿದಿಟ್ಕೊಂಡಿದ್ವಿ ನೋಡಿ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂತ ಅನಿಸಿದ್ರೆ ನಿಮಗೆ ಬಾದಾಮ್ ಪೌಡರ್ ಬರುತ್ತೆ ನೋಡಿ, 5 ರುಪೀಸ್ ಪ್ಯಾಕೆಟ್ ಬರುತ್ತಲ್ಲ, ಆ ಥರನಾದರೂ ತೊಗೋಬೋದು. ಇಲ್ಲ ಅಂತಂದರೆ ಬಾದಾಮ್ ಪೌಡರ್ ತೆಗೆದಿಟ್ಕೋಬೋದು, ಇಲ್ಲ ಮನೇಲೂ ಕೂಡ ಮಾಡ್ಕೋಬೋದು. ಯಾವ್ದಾದ್ರು ಫ್ರೀ ಇತ್ತು ಅಂತಂದರೆ ನಾನು ಮಾಡಿ ತೋರಿಸ್ತೀನಿ ಮನೆಯಲ್ಲೇ ಬಾದಾಮ್ ಪೌಡರ್ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು. ಬಾದಾಮ್ ಪೌಡರ್ನ 1 ಸ್ಪೂನ್ ಆಗುವಷ್ಟು ಹಾಕಿಬಿಟ್ಟು ನೀವು ಟೇಸ್ಟ್ ಮಾಡಿ ನೋಡಿ, ಶಾವಿಗೆ ಪಾಯಸ ಮಸ್ತಾಗಿರುತ್ತೆ, ಸೂಪರ್ವಾಗಿರುತ್ತೆ. ಟ್ರೈ ಮಾಡಿ ನೋಡಾದ್ಮೇಲೆ ಬೇಕಾದರೆ ಕಮೆಂಟ್ ಮಾಡಿ, ನಾನು ಹೇಳಿ ಸುಳ್ಳ ನಿಜನಾ ಅಂತ ನಿಮಗೆ ಗೊತ್ತಾಗುತ್ತೆ. ಮತ್ತು ಒಡೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಳುಗಳೆಲ್ಲ ರುಬ್ಕೊಂಡ್ನಲ್ಲ, ಅದಾದಮೇಲೆ ಅದ್ರ ಮೇಲ್ಗಡೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ರುಚಿ ಎಲ್ಲ ನಾನು ಮಿಕ್ಸಿ ರುಬ್ಬೋದಕ್ಕೆ ಹಾಕಿದ್ದೆ. ಅದು ಹಾಕೋ ನೆಸೆಸಿಟಿ ಇರೋದಿಲ್ಲ. ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಕ್ರಿಸ್ಪಿಯಾಗಿ ಬರಬೇಕಲ್ವ, ಇಲ್ಲಿ ಸೋಡಾ ಆಗಿರ್ಬೋದು ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ, ಅದ್ರ ಬದಲಿಗೆ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತಾ ಇದ್ದೀನಿ. ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಸಾಫ್ಟು, ಒಳಗಡೆ ಸಾಫ್ಟ್ ಇರುತ್ತೆ, ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಆವಾಗಲೇ ಹೇಳಿದ್ನಲ್ಲ ನೋಡಿ, ಕಡಲೆಬೇಳೆನ ಸ್ವಲ್ಪ ಎತ್ಕೋತೀನಿ ಅಂತ. ಇದೇ ಎಲೆಕೋಸು ಪಲ್ಯಕ್ಕೇ ನಾನು ಸ್ವಲ್ಪ ತೆಗೆದಿಟ್ಕೊಂಡು ಇದು ಮಾಡ್ಕೋತಾ ಇದ್ದೀನಿ. ಮತ್ತು ನನ್ನ ಪಾತ್ರೆಗಳನ್ನ ಆದಷ್ಟು ಅವಾಗಿಂದ ಅವಾಗೆ ತೊಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ಕೋತೀನಿ. ಯಾಕಂತಂದರೆ ಆಮೇಲೆ ಎಲ್ಲ ಜಾಸ್ತಿ ಆಗಿಬಿಡುತ್ತೆ ಪಾತ್ರೆಗಳು ಅಂತ ಹೇಳಿಬಿಟ್ಟು. ಮತ್ತು ಇನ್ನೊಂದು ಪ್ಯಾನಿಗೆ ಏನಿದು ನೋಡ್ತಾ ಇರ್ಬೋದು ನೀವು, ಎಣ್ಣೆ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಸಾಲ್ಟು ಹಾಕ್ಕೊಂಡು ನಾನು ಕಾಬೂಲ್ ಕಡಲೆದು ಪಲ್ಯ ಮಾಡ್ಕೋತಾ ಇದ್ದೀನಿ. ಕಾಬೂಲ್ ಕಡಲೆ ಪಲ್ಯ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಸಿ ಅಷ್ಟೇ ಮಾಡ್ಕೊಳ್ಳೋದು. ನೋಡಿ, ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಆಲ್ರೆಡಿ ಬೆಂದಿರುತ್ತಲ್ವ, ನಾನು ಬೇಯಿಸ್ಕೊಂಡಿದ್ದೀನಿ ಸಪ್ರೇಟಾಗಿ, ಬೆಂದಿರುತ್ತಲ್ವ, ಅದಕ್ಕೆ ಈ ಥರ ಪಲ್ಯ ಒಗ್ಗರಣೆ ಹಾಕ್ಕೊಂಡ್ರೆ ಮುಗ್ದೋಗ್ಬಿಡುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕಿ ಮಿಕ್ಸ್ ಕೊಟ್ರಂತೂ ಮಸ್ತ್ ಟೇಸ್ಟ್ ಇರುತ್ತೆ, ಸೂಪರಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಸಕ್ಕತ್ತಾಗುತ್ತೆ. ಮತ್ತು ಹಾಗೆ ನಾನು ಸಾಂಬಾರಿಗೂ ರೆಡಿ ಮಾಡ್ಕೋತಾ ಇದ್ದೀನಿ. ಇದಂತೂ ಪೂರ್ತಿ vloge ನಾನೇನು ತೋರಿಸ್ತಾ ಇಲ್ಲ, ಪೂರ್ತಿದು ಸಾಂಬಾರು ವೀಡಿಯೋ ನಾನು ಆಲ್ರೆಡಿ ಒಗ್ಗರಣೆ ಹಾಕಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಕಾಳಾಗಿರ್ಬೋದು, ಒಬ್ಬಟ್ಟಿಗೆ ಕಾಳನ್ನ ಎಲ್ಲ ನೋಡಿ ನಾನು ಎಷ್ಟು ಹಾಕಿದ್ದೆ, ಎಷ್ಟು ಜಾಸ್ತಿ ಹುಲ್ಸಿದೆ ಅಲ್ವಾ, ತುಂಬ ಜಾಸ್ತಿನೇ ಆಗಿದೆ. ಕಾಳನ್ನ ನಾನು ಸ್ವಲ್ಪ ಸಪ್ರೇಟ್ ಮಾಡಿ ಇಟ್ಕೊಂಡು ಅದನ್ನು ಸಾಂಬಾರಿಗೂ ಹಾಕೋತೀನಿ. ಮತ್ತು ಅದಾದಮೇಲೆ ಹೂರ್ಣ ಉಂಡೆ ಮಾಡ್ಕೋತೀವಲ್ವ, ಆ ಹೂರ್ಣ ಉಂಡೆನೂ ಸ್ವಲ್ಪ ಸಾಂಬಾರ್ಗೆ ಹಾಕೋತೀನಿ. ಯಾಕಂದರೆ ಒಬ್ಬಟ್ಟು ಸಾಂಬಾರು ಅಂತ ಅಂದರೆ ಹುಳಿ ಹುಳಿ ಸಿಹಿ ಸಿಹಿ ಅಂತ ಇರಬೇಕಲ್ವ, ಖಾರ ಖಾರವಾಗಿ. ಅದರಿಂದಾಗಿ ನಾನು ಇದೇ ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಬೇಳೆಗೆ ಬೆಲ್ಲ ಹಾಕ್ಕೊಂಡು ನಾನು ಬೆಲ್ಲನ ಕುಟ್ಟಿ ಇಟ್ಕೊಂಡಿರ್ತೀನಿ ಒಂದು ಜಾರಲ್ಲಿ, ನನಗೆ ಬೇಕಾದಾಗ ಯೂಸ್ ಮಾಡ್ಕೋತೀನಿ. ತೆಂಗಿನಕಾಯಿಯು ಅಷ್ಟೇ ಯಾವಾಗಲೇ ತುರ್ಕೊಂಡು ಇಟ್ಕೊಂಡಿದ್ವಲ್ಲ ನೋಡಿ, ಆ ತೆಂಗಿನಕಾಯಿ, ಬೆಲ್ಲ, ಕಡಲೆಬೇಳೆ ಎಲ್ಲನೂ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಕೋಬೇಕು. ಮತ್ತು ಅದಕ್ಕೆ ನಾನು ಲಾಸ್ಟಲ್ಲಿ ಏಲಕ್ಕಿ ಪೌಡರ್ನ ಹಾಕ್ತೀನಿ. ಇಲ್ಲಿ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಅಂತ ಅನಿಸುತ್ತೆ ನೋಡಿ. ಈ ಥರ ಗಟ್ಟಿ ಆಗೋ ಥರ ಫಸ್ಟು ತೆಳುವಾಗುತ್ತೆ ಬೆಲ್ಲ ಕರಗಿದಾಗ, ಆನಂತರ ಗಟ್ಟಿ ಆಗುತ್ತೆ. ಗಟ್ಟಿ ಆಗೋ ಥರ ನಾವು ಹುರ್ಕೊಂಡು ಎತ್ತಿಟ್ಕೊಬೇಕು. ಅದು ಆರಿದ ಮೇಲೆ ಮಿಕ್ಸಿನಾದ್ರೂ ರುಬ್ಕೊಬೋದು. ನಾನಿವಾಗ ತೋರಿಸಿದ್ನಲ್ಲ, ಜಾಲರಿನಲ್ಲಾದರೂ ಮಸ್ಕೊಂಡ್ರೂ ಬಂದುಬಿಡುತ್ತೆ, ನೀಟಾಗಿ ಆಗಿಬಿಡುತ್ತೆ. ನಾನು ಒತ್ತುತ್ತಾ ಇದ್ದೀನಿ ನೋಡಿ ಬೇಕಿದ್ದರೆ. ತುಂಬ ಅಂದರೆ ತುಂಬ ಈಸಿಯಾಗಿ ಎಷ್ಟು ಅಗಲ ಬೇಕಾದರೂ ಎಳ್ಕೊಬೋದು. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ತೆಳುವಾಗಿ ಎಳಿತಾ ಇದ್ದೀನಿ ಅಂತ ಹೇಳಿಬಿಟ್ಟು. ತುಂಬ ಸಾಫ್ಟಾಗಿ ತಿನ್ನಾಗಿ ಬರುತ್ತೆ. ನಾನು ಆದಷ್ಟು ಜಾಸ್ತಿ ತಿನ್ನಾಗೇನು ಮಾಡೋಕ್ಕೆ ಹೋಗ್ತಾಯಿಲ್ಲ, ಅದು ಆರಿದ ಮೇಲೆ ನಮಗೆ ಇದಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನಾವು ಜಾಸ್ತಿ ತಿನ್ನೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪನೇ ಪ್ರಮಾಣದಲ್ಲಿ ಮಾಡ್ಕೋತಾ ಇದ್ದೀನಿ. ರವೆ ಮತ್ತು ಮೈದಾ ಹಿಟ್ಟು ಎರಡೂ ಮಿಕ್ಸ್ ಮಾಡಿರೋದ್ರಿಂದ ರವೆ ಆದಷ್ಟು ಕಲ್ಲಾಕ್ಸುತ್ತೆ, ಓಕೆನಾ. ಮೈದಾ ಹಿಟ್ಟು ಚಕ್ಳ ಚಕ್ಳ ಥರ ತಿನ್ನಂಗೆ ಅನಿಸುತ್ತೆ. ಅದರಿಂದ ಜಾಸ್ತಿ ಹೊತ್ತು ಅಂತಲ್ಲ, ಜಾಸ್ತಿ ದಿನ ಬೇಳೆ ಒಬ್ಬಟ್ಟನ್ನ ಇಟ್ಕೊಂಡು ತಿನ್ನೋದಕ್ಕಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲೇ ಮಾಡಿಟ್ಕೊಂಡು ಹೂರಣ ಬೇಕಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಬೇಕಾದಾಗ ಬೇಕಾದಾಗ ತಟ್ಕೊಬೋದು, ಅದೇನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಆದರೆ ಹೊರಗಡೆ ಒಂದು 2-3 ದಿನದಲ್ಲಿ ಖಾಲಿ ಮಾಡಬೇಕಾಗತ್ತೆ. 2 ದಿನವೂ ಇರೋದೇ ಮ್ಯಾಕ್ಸಿಮಮ್ಮು. ಮೂರನೇ ದಿನಕ್ಕೆಲ್ಲ ಅದು ಒಂಥರ ಹಳ್ಸೋದಂಗೆ ಆಗ್ಬಿಡುತ್ತೆ ಅನಿಸುತ್ತೆ, ಅಳ್ಸೋದಂಗೆ ಆಗ್ಬಿಡುತ್ತೆ ಅನಿಸುತ್ತೆ ಅಲ್ಲ, ಆಗ್ಬಿಡುತ್ತೆ. ನೋಡಿ ಈ ಥರ ರೆಡಿ ಮಾಡ್ಕೊಂಡಾಯಿತು. ಅದಾದಮೇಲೆ ವಡೆಗೆ ಮೇಯ್ನ್ ಇಂಪಾರ್ಟೆಂಟ್ ವಡೆಗೆ ಎಲ್ಲ ಕಲಸಿಟ್ಕೊಂಡು ನೀಟಾಗಿ ನೋಡಿ ಒಂದೊಂದೇ ಒಂದೊಂದೇ ವಡೆ ಬಿಟ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ನೀಟಾಗಿ ಬಿಟ್ಕೊಂಡು ಮಗ್ಚಾಕೊತಾ ಇದ್ದೀನಿ. ಅದು ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ಸಕ್ಕತ್ತಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೋಡಿ. ಅಂದರೆ ಗೊತ್ತಿರೋದು ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ, ನಾನೇನು ಸ್ಪೆಷಲಾಗಿ ಮಾಡ್ತಾಯಿಲ್ಲ. ಬಟ್ ನಾನು ಒಂದೊಂದು ಟ್ರಿಕ್ಸ್ ಯೂಸ್ ಮಾಡಿದ್ದೀನಲ್ಲ, ಆ ಥರ ಒಂದು ಸಲ ಟ್ರೈ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಮತ್ತು ನಾನಿವಾಗ ಡಿಶಸ್ನೆಲ್ಲ ಪ್ರಿಪೇರ್ ಮಾಡಿರೋದನ್ನೆಲ್ಲ ರೆಡಿ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಕಡೆ ಉಪ್ಪು, ಉಪ್ಪಿನಕಾಯಿ, ಪಲ್ಯ, ಎಲೆಕೋಸು ಪಲ್ಯ, ಮತ್ತು ಕಾಬೂಲ್ ಕಡಲೆ ಪಲ್ಯ, ಅದಾದಮೇಲೆ ಕೋಸಂಬರಿ, ವಡೆ, ಒಬ್ಬಟ್ಟು, ಅದಾದಮೇಲೆ ಕಾಳು ಗೊಜ್ಜು, ಅದಕ್ಕೆ ತುಪ್ಪ. <laughs> ನಾನು ಹಾಕೋಕ್ಕೆ ಮುಂಚೆನೇ ಹೇಳ್ಬಿಡ್ತಾಯಿದ್ದೀನಿ. ಆಮೇಲೆ ಶಾವಿಗೆ ಪಾಯಸ, ಅನ್ನ, ಸಾಂಬಾರು, ಮತ್ತು ಪನ್ನೀರ್ ಪಲಾವ್ ಮಾಡಿದೆ, ಮತ್ತು ಹೂರ್ಣ. ಆ ಹೂರ್ಣ ಇಟ್ಬಿಟ್ಟು ಆಹಾ ತಿಂದಿದ್ದೀನಿ, ಆಲ್ರೆಡಿ ಮುರುಕು ಮಾಡಿಬಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಬಾಯ್ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ.